ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಮಕರ ರಾಶಿಯ ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಬಹಳ ವಿಶೇಷ. ಮಕರ ರಾಶಿಯವರು ಯಾತಕ್ಕೋಸ್ಕರ ಆ ಗೋವಿಂದ ನಾಮ ಸ್ಮರಣೆ ವೆಂಕಟೇಶ್ವರನ ಆರಾಧನೆ ಮಾಡಬೇಕು? ಮಕರ ರಾಶಿಯವರಿಗೆ ಪರ್ಟಿಕ್ಯುಲರ್ ಆಗಿ ಏನೇನು ಕೊಡ್ತಾನೆ? ಯಾಕೆಂದ್ರೆ ವೆಂಕಟೇಶ್ವರನ ಆರಾಧನೆ ಮಾಡಿದ್ರೆ ಯಾರೇ ಆಗಲಿ ಯಾವ ಕಷ್ಟ ಇರಲಿ ಪರಿಹಾರ ಆಗತ್ತೆ. ವೇಂ ಕಟತೇತಿ ವೆಂಕಟಃ ಅಂತ ನಿಮ್ಮ ಎಲ್ಲ ಪಾಪಗಳನ್ನು ಪರಿಹಾರ ಮಾಡ್ತಕ್ಕಂಥನು, ಕಷ್ಟ ನಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂತಹ ಆ ವೆಂಕಟೇಶ್ವರ ಸ್ವಾಮಿ ಮಕರ ರಾಶಿಯವರಿಗೆ ಪರ್ಟಿಕ್ಯುಲರ್ ಆಗಿ, ಪ್ರಮುಖವಾಗಿ ಮಕರ ರಾಶಿಯವರಿಗೆ ವಿಶೇಷವಾಗಿ ಏನೇನು ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾನೆ ವೆಂಕಟೇಶ್ವರ ಅನ್ನುವಂತಹ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಲಿದ್ದೇನೆ. ಪ್ರತಿಯೊಬ್ಬ ಮಕರ ರಾಶಿಯವರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿಬಿಡಿ. ಎಲ್ಲರೂ ಸಹ ಗೋವಿಂದ ಗೋವಿಂದ ಅಂತ ವೆಂಕಟೇಶ್ವರನ ಸ್ಮರಣೆ ಮಾಡಲಿ. ಎಲ್ಲರೂ ಸಹ ನಿಮಗೂ ಪುಣ್ಯ ಬರಲಿ, ಅವ್ರಿಗೂ ಪುಣ್ಯ ಬರಲಿ. ವೆಂಕಟೇಶ್ವರನ ಒಂದು ಮಹಾತ್ಮ್ಯವನ್ನ, ವೆಂಕಟೇಶ್ವರನ ಒಂದು ಪ್ರಭಾವವನ್ನ ಮಕರ ರಾಶಿಯವರ ಮೇಲೆ ಶ್ರಾವಣ ಮಾಸದಲ್ಲಿ ತಿಳ್ಕೊಳ್ಳೋಣ. ನಿಮ್ಮ ಸಮಸ್ಯೆಗಳಿಗೂ ಪರಿಹಾರವನ್ನು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ, ವಿಶೇಷವಾದಂತಹ ವಿಚಾರಗಳನ್ನ ತಿಳಿಸ್ತೇನೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಮಾಡಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜನ್ನು ಫಾಲೋ ಮಾಡಲಿ ಅಂದ್ರೆ ದಯವಿಟ್ಟು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಆ ವೆಂಕಟೇಶ್ವರ ಯಾಕೆ ಮಕರ ರಾಶಿಯವರಿಗೆ ಬಹಳ ಪ್ರಮುಖವಾಗಿ ವಿಶೇಷವಾಗಿ ಮಕರ ರಾಶಿಯವರ ಮೇಲೆ ವಿಶೇಷವಾದಂತಹ ಬೇರೆ ಬೇರೆ ಪ್ರಭಾವವನ್ನು ಕೊಡ್ತಾನೆ ಅಂದ್ರೆ, ಮಕರ ರಾಶಿಯವರು ನೀವು, ನಾನು ಕೆಲವು ಸಮಸ್ಯೆಗಳನ್ನು ಹೇಳ್ತಾನೆ, ಆ ಸಮಸ್ಯೆಗಳಲ್ಲಿ ಏನಾದರೂ ನೀವು ಮಕರ ರಾಶಿಯವರಿದ್ದರೆ ವೆಂಕಟೇಶ್ವರನ ಆರಾಧನೆ ಮಾಡುವ ಮೂಲಕ, ಅದು ಈ ಶ್ರಾವಣ ಮಾಸದಲ್ಲೇ ವೆಂಕಟೇಶ್ವರನ ಆರಾಧನೆ ಮಾಡುವ ಮೂಲಕ ನೀವು ಆ ಕಷ್ಟಗಳಿಂದ ಹೊರಬರಬಹುದು ಅನ್ನುವಂತಹ ವಿಚಾರ. ನೀವು ಮಕರ ರಾಶಿಯವರಾಗಿದ್ದು ನಿಮಗೆ ಸಾಲ ಬಾಧೆಗಳು ಜಾಸ್ತಿ ಇದ್ರೆ, ಅಂದ್ರೆ ತುಂಬಾ ಸಾಲ ಮಾಡಿದೀನಿ ಗುರುಗಳೇ, ತೀರ್ಸಕ್ಕಾಗ್ತಾ ಇಲ್ಲ, ಕಣ್ಣಲ್ಲಿ ನೀರು ಬರ್ತಾ ಇದೆ, ಎಂತ ಮಾಡ್ಲಿ, ಏನು ಮಾಡ್ರೆ ನಾನು ಈ ಸಾಲ ತೀರಿಸ್ಬೋದು ಅಂತ ಗೊತ್ತಾಗ್ತಾ ಇಲ್ಲ, ನಂಗೆ ಸಾಲನೇ ದೊಡ್ಡ ಟೆನ್ಷನ್ ಆಗಿದೆ ಅನ್ನುವಂಥ ಮಕರ ರಾಶಿಯವರಾಗಿದ್ರೆ, ಅದು ಸಾಲ ಬರೀ ಮಾಡಿರೋದಷ್ಟೇ ಅಲ್ಲ, ಸಾಲ ಕೊಟ್ಟು ಕೆಟ್ಟಿದ್ದೇನೆ, ನನಗೆ ಬರಬೇಕಾದ್ದು ಬರಬೇಕು ಅನ್ಕೊಂಡಿರಬಹುದು, ಅಥವಾ ಯಾರಿಂದನೋ ಯಾರಿಗೋ ಕೊಡಿಸಿರುವಂಥದ್ದು ಇರಬಹುದು, ಅಥವಾ ನೀವು ಮಕರ ರಾಶಿಯವರಾಗಿದ್ದು ಯಾವುದೋ ಲೋನ್ ಬೇಕು ಈಗ ನಿಮಗೆ, ಈಗ ಮನೆ ಕಟ್ಲಿಕ್ಕೆ ಲೋನ್ ಬೇಕು, ಸೈಟ್ ತಗೊಳಕ್ ಲೋನ್ ಬೇಕು, ಕಾರ್ ತಗೊಳಕ್ ಲೋನ್ ಬೇಕು, ಬಿಸ್ನೆಸ್ ಮಾಡಕ್ ಲೋನ್ ಬೇಕು, ಯಾವುದೋ ಒಂದು ಲೋನ್ ಬೇಕು, ಅಪ್ಲೈ ಮಾಡ್ತಾರೆ, ಓಡಾಡ್ತಾ ಇದ್ದೀರಾ, ಅದು ಸಿಬೆಲ್ಲು ಮತ್ತೊಂದು ಇನ್ನೊಂದು ಡಾಕ್ಯುಮೆಂಟ್ಸ್ ಏನು ಅನ್ಕೊಂಡು ನಿಮ್ಮ ಲೋನ್ನ ಮುಂದೆ ಹಾಕ್ತಾ ಇದ್ದಾರೆ, ನಿಮಗೆ ಬೇಗ ಬೇಕು, ಬೇಗ ಸ್ಯಾಂಕ್ಷನ್ ಆಗ್ಬೇಕು ಲೋನು. ಆ ಪರಿಸ್ಥಿತಿಯಲ್ಲಿ ಸಾಲಗಳ ವಿಚಾರದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ನೀವಿದ್ದು, ನೀವು ಮಕರ ರಾಶಿಯವರಾಗಿದ್ದು ಆ ಪ್ರಾಬ್ಲಮ್ ತಕ್ಷಣ ಸಾಲ್ವ್ ಆಗಬೇಕು ಅಂತ ನಿಮಗೆ ಇದ್ರೆ ನೀವು ವೆಂಕಟೇಶ್ವರನ ಆರಾಧನೆಯನ್ನು ಮಾಡಬೇಕು. ಅದು ಈ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಇದು ಒಂದು ಪಾಯಿಂಟ್ ಸಾಲಗಳ ವಿಚಾರ. ಎರಡನೇದು, ನಿಮಗೆ ತುಂಬ ದೃಷ್ಟಿ ಹಾಕುವಂಥವ್ರಿದ್ರೆ, ಏನೋ ಗುರುಗಳೇ ಗೊತ್ತಿಲ್ಲ, ಕೆಲ್ಸಕ್ಕೆ ಹೋಗಲ್ ದೃಷ್ಟಿ, ಮನೆಯಲ್ಲಿ ದೃಷ್ಟಿ, ಎಲ್ಲ ಕಡೆ ತುಂಬ ದೃಷ್ಟಿ ಆಗ್ತಾ ಇದೆ ಗುರುಗಳೇ, ನನಗೆ ದೃಷ್ಟಿಯಿಂದ ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ, ದೃಷ್ಟಿಯಿಂದ ಒಂದು ಹೊಸ ಬಟ್ಟೆ ತಗೊಳ್ತೀನಿ, ಹಾಕ್ಕೊಳ್ತೀನಿ, ದೃಷ್ಟಿ ಆಗುತ್ತೆ, ಬಟ್ಟೆ ಹರಿದೋಗುತ್ತೆ, ಕಲೆ ಆಗುತ್ತೆ, ಮತ್ತೊಂದೇನೋ ಆಗುತ್ತೆ. ಇಲ್ಲ ಬೇರೆ ಯಾವುದೋ ಒಂದು ಪದವಿ ಬಂದಿರುತ್ತೆ, ಬೇರೆ ಯಾವುದೋ ಒಂದು ಅಧಿಕಾರ ಬಂದಿರುತ್ತೆ, ಬೇರೆ ಯಾವುದೋ ಒಂದು ದುಡ್ಡು ಬಂದಿರುತ್ತೆ, ಬೇರೆ ಯಾವುದೋ ಒಂದು ವಸ್ತು ಬಂದಿರುತ್ತೆ, ದೃಷ್ಟಿಯಾಗಿ ಇರೋದು ಅನುಭವಿಸ್ಲಿಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿ ಆಗ್ಬಿಡುತ್ತೆ. ತುಂಬಾ ದೃಷ್ಟಿ ಆಗ್ತಾ ಇದೆ, ಏನ್ ಮಾಡೋದು ಗುರುಗಳೇ? ವೆಂಕಟೇಶ್ವರನ ಆರಾಧನೆ ಇದೇ ಶ್ರಾವಣ ಮಾಸ ಬೇಗ ಮಾಡಿ, ನಿಮ್ಮ ಸಮಸ್ಯೆಗಳ ಪರಿಹಾರವಾಗುತ್ತೆ. ಅಷ್ಟೇ ಅಲ್ಲ, ನಿಮಗೆ ಶತ್ರುಗಳ ಬಾಧೆ, ಯಾರೋ ನಿಮಗೆ ಆ ವ್ಯಕ್ತಿಗಳು ಗೊತ್ತಿರ್ತಾರೆ, ಇವರೇ ನಮ್ಮ ಶತ್ರುಗಳು ಅಂತೇಳಿ. ಗುಪ್ತ ಶತ್ರುಗಳು ಬೇಕಾದ್ರೂ ಆಗಿರ್ಬೋದು ಅಥವಾ ಗೊತ್ತಿರುವ ಶತ್ರುಗಳು ಬೇಕಾದ್ರೂ ಆಗಿರ್ಬೋದು. ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ನಿಮಗೆ ಕೆಲಸದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ಮನೆಯಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ಹೊರಗಡೆ ತೊಂದರೆ ಕೊಡ್ತಾರೆ. ನಿಮಗೆ ದುಶ್ಮನ್ ಕಹಾ ಹೈ ಅಂದ್ರೆ ಊರು ತುಂಬ ಹೈ, ನಮ್ಗೆ ಎಲ್ಲ ಕಡೆ ಶತ್ರುಗಳೇ ಆಗ್ಬಿಟ್ಟವ್ರೆ, ಬರೇ ನಮ್ಗೆ ತೊಂದರೆ ಕೊಡೋರೇ ಆಗ್ಬಿಟ್ಟಿದ್ದಾರೆ. ಈ ಥರ ಸಮಸ್ಯೆಯಲ್ಲಿ ನಾನು ಇದ್ದೀನಿ, ನಾನು ಏನು ಮಾಡಬೇಕು? ಶ್ರಾವಣ ಮಾಸ ವೆಂಕಟೇಶ್ವರನ ಆರಾಧನೆ ಮಾಡಿ ಈ ಶತ್ರು ಬಾಧೆಗಳೆಲ್ಲ ಬಿಟ್ಟು ಓಡ್ತಾ ಇರ್ತಾರೆ. ಶತ್ರುಗಳು ಯಾರು ನಿಮ್ಮ ಸುದ್ದಿಗೆ ಬರೋದಿಲ್ಲ, ಯಾವ ಶತ್ರುಗಳು. ಯಾಕೆ? ಶ್ರಾವಣ ಮಾಸದಲ್ಲಿ, ಈ ಮಾಸದಲ್ಲಿ ನೀವು ಬಹಳ ಪ್ರಮುಖವಾಗಿ ವೆಂಕಟೇಶ್ವರನ ಆರಾಧನೆ. ಇನ್ನು ಹೇಳ್ತೇನೆ ನಿಮಗೆ, ಇನ್ನು ಪಿತ್ರಾರ್ಜಿತ ಆಸ್ತಿಗೆ ವಿಚಾರದಲ್ಲಿ ನಿಮಗೆ ಏನಾದರೂ ತುಂಬ ತೊಂದರೆ ಆಗಿದ್ರೆ, ನೀವು ಮಕರ ರಾಶಿಯವರು, ಪಿತ್ರಾರ್ಜಿತ ಆಸ್ತಿ ಇದೆ, ನಿಮ್ಮ ಪಾಲಿಂದ ನಿಮಗೆ ಕೊಡ್ಲಿಕ್ಕೆ ಆಟ ಆಡಿಸ್ತಾ ಇದ್ದಾರೆ, ಯಾವಾಗಲೇ ಹೋಗಿ ನೀವು ಕೇಳಲಿಕ್ಕೆ ಹೋದ್ರೂ ಕೂಡ ಏನೋ ಒಂದು ಸಬೂಬು ಕಾರಣ ಹೇಳಿ ಕೊಡ್ತಾ ಇಲ್ಲ, ಅಥವಾ ನಿನಗೆ ಅಧಿಕಾರ ಇದೆ, ನನಗೆ ಗೊತ್ತಿದೆ, ಆದ್ರೂ ನಾನು ಕೊಡಲ್ಲ, ಕೋರ್ಟಲ್ಲಿ ಕೇಸ್ ಹಾಕಿ ಹೋಗು ಅಂತ ಹೇಳಿ ನಿಮ್ಮನ್ನ ಹೆದರಿಸ್ತಾ ಇದ್ದಾರೆ. ಏನ್ ಮಾಡು ನಿಮ್ಮ ಪಿತ್ರಾರ್ಜಿತ ಆಸ್ತಿ ನಿಮಗೆ ಸಿಗ್ತಾ ಇಲ್ಲ ಅಂತಲೋ, ಅಥವಾ ಪಿತ್ರಾರ್ಜಿತ ಆಸ್ತಿಯಲ್ಲಿ ನಿಮಗೆ ಮೋಸ ಆಗಿದೆ, ಚೆನ್ನಾಗಿರೋದು ಅವ್ರು ಇಟ್ಕೊಂಡಿದ್ದಾರೆ, ಯೂಸ್ಲೆಸ್ ವೇಸ್ಟ್ ನನಗೆ ಕೊಟ್ಟಿದ್ದಾರೆ ಅನ್ನುವ ದುಃಖನೋ, ಅಥವಾ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ನಿಮ್ಮ ಪಾಲಿನ ಚೆನ್ನಾಗಿ ಬಂದ್ಬಿಟ್ಟಿದೆ, ಅದನ್ನು ಕೊಟ್ಟು ಮಾರಾಟ ಮಾಡಿ ಕೈ ತೊಳ್ಕೊಂಡು ನಾನೇ ಹೊಸ ಜೀವನ ಶುರು ಮಾಡೋಣ ಅನ್ಕೊಂತ ಇದ್ದೀನಿ, ಆಗ್ತಾ ಇಲ್ಲ ಅಂತಲೋ, ಇದರ ಪಿತ್ರಾರ್ಜಿತ ಆಸ್ತಿ ಸಮಸ್ಯೆಯಾಗಿ ಏನೇ ಸಮಸ್ಯೆ ಆಗಿದ್ರು ಮಕರ ರಾಶಿಯವರಿಗೆ ಈ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡ್ಕೊಂಡ್ರೆ ಆ ಪ್ರಾಬ್ಲಮ್ ಸಾಲ್ವ್, ಆರಾಮ್, ಏನು ನೋ ಪ್ರಾಬ್ಲಮ್, ನಿಮಗೆ ಪಿತ್ರಾರ್ಜಿತ ಆಸ್ತಿ ವಿಚಾರಗಳು ಪರಿಹಾರ ಆಗ್ಬಿಡುತ್ತೆ. ಅಥವಾ ಇನ್ನೂ ಒಂದು ಹೇಳ್ತೇನೆ, ತಂದೆಯವರೊಟ್ಟಿಗೆ ನಿಮಗೇನಾದ್ರು ಜಗಳ ಮನಸ್ತಾಪಗಳಿದ್ರೆ ಅದು ಬಹಳ ತಪ್ಪು, ನೀವಂತೂ ಮಾಡಕ್ ಹೋಗ್ಬಿಡಿ, ಅವರಾಗ ಅವರು ಮಾಡಿದ್ರೆ ನೀವು ಸುಧಾರಿಸ್ಕೊಳ್ಬೇಕು ಅದನ್ನ. ತಂದೆಯೊಟ್ಟಿಗೆ ಏನಾದ್ರು ಜಗಳ ಮನಸ್ತಾಪಗಳಿದ್ರೆ, ತಂದೆಯೊಟ್ಟಿಗೆ ಭಿನ್ನಾಭಿಪ್ರಾಯಗಳಿದ್ರೆ, ಅಥವಾ ನೀವು ಮಕರ ರಾಶಿಯವರಾಗಿದ್ದು ನಿಮ್ಮ ತಂದೆಯವರಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತಾ ಇದ್ರೆ, ತುಂಬಾ ಹುಷಾರಾಗುಳ್ಳೆ ಅಪ್ಪಾಜಿಗೆ ಎಷ್ಟು ಪ್ರಯತ್ನ, ಎಷ್ಟು ಹಾಸ್ಪಿಟ್ಲು ಅದು ಇದು ಸುತ್ತಾನೆ ಇದ್ದೀನಿ, ಏನ್ ಮಾಡಿದ್ರು ಅಪ್ಪಾಜಿಗೆ ಹುಷಾರಾಗ್ತಾರೆ, ನಮ್ಮ ತಂದೆಯವ್ರಿಗೆ ಬೇಗ ಹುಷಾರಾಗಬೇಕು, ನಾನು ಏನ್ ಮಾಡ್ಬೇಕು ಹೇಳಿ ಗುರುಗಳೇ? ವೆಂಕಟೇಶ್ವರನ ಆರಾಧನೆ ಮಾಡಿ ಶ್ರಾವಣ ಮಾಸ. ನೋಡಿ ಎಷ್ಟು ಅದ್ಭುತವಾದಂತಹ ವಿಚಾರ. ವೆಂಕಟೇಶ್ವರನ ಆರಾಧನೆ ಮಕರ ರಾಶಿಯವರಿಗೆ ಎಷ್ಟೆಲ್ಲ ಸಮಸ್ಯೆಗಳು ಪರಿಹಾರ ಮಾಡಿಕೊಡ್ತಾ ಇದೆ ಅನ್ನುವಂಥದ್ದು ನೋಡಿ. ಅವಿವಾಹಿತರಿಗೆ ವಿವಾಹವನ್ನು ವೆಂಕಟೇಶ್ವರನೇ ಮಾಡಿಸ್ತಾನೆ ಮಕರ ರಾಶಿಯವರಿಗೆ. ವಿದೇಶ ಪ್ರಯಾಣ ಮಾಡಬೇಕು ಅಂತ ಕಷ್ಟಪಡ್ತಾ ಇದ್ರೆ ಅದನ್ನು ವೆಂಕಟೇಶ್ವರನೇ ಮಾಡಿಸ್ತಾನೆ ನಿಮಗೆ.
ವಿದೇಶಕ್ಕೆ ಹೋಗಿ ಜಾಬ್ ಮಾಡಬೇಕು ಅಥವಾ ವಿದ್ಯಾರ್ಜನೆಗೋಸ್ಕರ ವಿದೇಶಕ್ಕೆ ಹೋಗಬೇಕು, ಮಕರ ರಾಶಿ ವೆಂಕಟೇಶ್ವರನ ಆರಾಧನೆಯೇ ನಿಮ್ಮ ಜೀವನದಲ್ಲಿ ನೋಡಿ ಬಹಳ ಪ್ರಮುಖವಾಗಿ ಎಲ್ಲಕ್ಕಿಂತಲೂ ಇಂಪಾರ್ಟೆಂಟ್ ಆಗಿ ಹೇಳ್ತೀನಿ. ಇದು ಯಾವುದು ನಿಮಗೆ ಅನ್ವಯ ಆಗುತ್ತೋ ಬಿಡುತ್ತೋ, ಈಗ ನಾನು ಹೇಳುವಂಥದ್ದು 100% ಅನ್ವಯ ಆಗುತ್ತೆ. ನೀವು ಮಕರ ರಾಶಿಯವರಾಗಿದ್ದು ಜೀವನದಲ್ಲಿ ಅದೃಷ್ಟವೇ ಇಲ್ಲ ಅಂತ ಚಿಂತೆ ಮಾಡ್ತಾ ಇದ್ರೆ, ನೀವು ಮಕರ ರಾಶಿಯವರಾಗಿದ್ದು ಜೀವನದಲ್ಲಿ ಅದೃಷ್ಟ ಬೇಕು ನನಗೆ, ನನ್ನ ಜೀವನದಲ್ಲಿ ಆ ಲಕ್ ಫ್ಯಾಕ್ಟರ್ ಇಲ್ಲ ಗುಳೆ, ನನ್ಗೆ ಆ ಲಕ್ ಫ್ಯಾಕ್ಟರ್ ಏನು ಮಾಡ್ರು ಬರುತ್ತೆ ಹೇಳಿ, ನನಗೆ ಅದೃಷ್ಟ ಕೊಡ್ತಕ್ಕಂಥ ದೇವ್ರು ಯಾರು ಹೇಳಿ, ನನಗೆ ಬೇಕು ಅದು ಅಂತಂದ್ರೆ ಶ್ರಾವಣ ಮಾಸ ನಡೀತಾ ಇದೆ, ವೆಂಕಟೇಶ್ವರನ ಆರಾಧನೆ ಮಾಡಿಕೊಂಡ್ರೆ ಮಕರ ರಾಶಿಯವರು ಅವರ ಜೀವನದಲ್ಲಿ ಅದೃಷ್ಟ ಲಕ್ಷ್ಮಿ ಬರ್ತಾಳೆ, ಅದೃಷ್ಟ ಬರ್ತದೆ. ಭಾಗ್ಯಾಧಿಪತಿ ಬುಧ, ಬುಧನ ಅಭಿಮಾನ ದೇವರು ಮಹಾವಿಷ್ಣು, ಮಹಾವಿಷ್ಣು ಅಂದ್ರೆ ವೆಂಕಟೇಶ್ವರ. ಶ್ರಾವಣ ಮಾಸ ನಡೀತಾ ಇದೆ, ಆರಾಧನೆ ಮಾಡ್ಕೊಳ್ಬೇಕು. ನೋಡಿ ಎಷ್ಟೆಲ್ಲ ಸಮಸ್ಯೆಗಳು ಮಕರ ರಾಶಿಯವ್ರದ್ದು, ಒಂದೇ ದೇವರು ಪರಿಹಾರ ವೆಂಕಟೇಶ್ವರ. ಹಲವು ಸಮಸ್ಯೆಗಳಿಗೆ ಒಂದೇ ಪರಿಹಾರ ವೆಂಕಟೇಶ್ವರ. ಗೋವಿಂದ ಗೋವಿಂದ. ಪರಮಾತ್ಮನನ್ನ ಧ್ಯಾನ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಅವನ ದರ್ಶನ ಮಾಡಿಕೊಳ್ಳುವ ಭಾಗ್ಯ ನಿಮಗೆ ಸಿಕ್ತು ಅಂತಂದ್ರೆ ನೀವೇ ಧನ್ಯರು, ನೀವೇ ಮಾನ್ಯರು, ನೀವೇ ಅದೃಷ್ಟವಂತರು. ಅದರಿಂದ ಈ ಶ್ರಾವಣ ಮಾಸ ನಿಮಗೆ ಮಕರ ರಾಶಿಯವರಿಗೆ ಈ ಎಲ್ಲ ಸಮಸ್ಯೆಗಳನ್ನ ನೋಡಿ, ಶತ್ರು ಬಾಧೆ ಇರ್ಬೋದು, ಮಾಟಮಂತ್ರ ಇರ್ಬೋದು, ದೃಷ್ಟಿದೋಷ ಇರ್ಬೋದು, ಸಾಲ ಬಾಧೆ ಇರ್ಬೋದು, ಅಥವಾ ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ತಂದೆಯವರ ಆರೋಗ್ಯ ಇರ್ಬೋದು, ಜೀವನದಲ್ಲಿ ಅದೃಷ್ಟ ಇರಬಹುದು, ವಿವಾಹ ಇರ್ಬೋದು, ವಿದೇಶ ಪ್ರಯಾಣ ಇರ್ಬೋದು, ಏನೇ ಇದೆಲ್ಲ ವಿಚಾರವಾಗಿ ನಿಮಗೆ ಅಂದರೆ ಮಕರ ರಾಶಿಯವರಿಗೆ ಅದೃಷ್ಟ ಅಂದರೆ ಜೀವನದಲ್ಲಿ ಈ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತಂದರೆ ನೀವು ವೆಂಕಟೇಶ್ವರನ ಆರಾಧನೆ ಮಾಡಬೇಕು. ಭಾಗ 1 ಹೇಳ್ಬಿಟ್ಟಿದ್ದೇನೆ. ಸರಿ, ವೆಂಕಟೇಶ್ವರನ ಆರಾಧನೆ ಹೇಗೆ ಮಾಡಬೇಕು? ಒಂದು, ನಿಮಗೆ ಅವಕಾಶ ಇದ್ದರೆ ನೆನಪಿಟ್ಕೊಂಡು ಮಂಗಳವಾರ ರಾತ್ರಿ ಹೊರಟುಬಿಟ್ಟು ಬುಧವಾರ ಬೆಳಗ್ಗೆ 5-6 ಗಂಟೆ ಒಳಗೆ ನೀವು ತಿರುಪತಿ ರೀಚ್ ಆಗಿಬಿಡಬೇಕು. ಬುಧವಾರ ದಿವಸ ಕೆಳಗಿಂದ ಮೇಲೆ ಮೆಟ್ಲತ್ತಿ ನಡಿಬೇಕು, ಮೆಟ್ಲು ಹತ್ತಬೇಕು, ಹತ್ತಿ ಸ್ವಾಮಿಯ ಆ ಮೆಟ್ಲನ್ನು ಹತ್ತಿ ಸ್ವಾಮಿಯ ದರ್ಶನವನ್ನು ನಡ್ಕೊಂಡು ಮೆಟ್ಲು ಹತ್ತಿ ಸ್ವಾಮಿ ದರ್ಶನ ಮಾಡಬೇಕು. ನೀವು ಹಾಗೆ ಬಸ್ಸಲ್ಲಿ ಸೈಯದ ತಿರುಮಲಕ್ಕೆ ಹೋಗ್ಬಿಟ್ಟು ಅಲ್ಲಿ ಇಳ್ಕೊಂಡು ದರ್ಶನ ಮಾಡ್ಕೊಂಬಿಟ್ಟೆ ಅಂದರೆ ಈ ಆರೋಗ್ಯ ಬಾಧೆ ಇರತಕ್ಕಂಥವರಿಗೆ BP sugar, ಮತ್ತೊಂದು ಇನ್ನೊಂದು ಕಾಲ್ನೋವು, ಮತ್ತೊಂದು ಆಪರೇಷನ್ ಆಗಿದೆ, ಮತ್ತೊಂದು ಏನೋ ಒಂದು ವಯೋವೃದ್ಧಾವಸ್ಥೆ ನಮ್ಮ ಕೈಲಿ ಆಗಲ್ಲ ಅನ್ನೋರು ಪ್ರಶ್ನೆ ಬೇರೆ. ನಾನು ಇದನ್ನು ಹೇಳ್ತಾ ಇಲ್ಲ. ನಾನು ಹೇಳ್ತಿರೋದು ಯಾವುದಪ್ಪ ಅಂದರೆ ಆರೋಗ್ಯಪೂರ್ಣರಾಗಿರ್ತಕ್ಕಂಥ ನಿಮಗೆ ಈ ಕೆಲಸವನ್ನು ನೀವು ಮಾಡ್ಬೋದು, ಆಯ್ತಲ್ವಾ? ವೆಂಕಟೇಶ್ವರನ ದರ್ಶನ ಮಾಡ್ಕೊಂಡು ಬನ್ನಿ, ಆಯ್ತಾ? ಒಂದು. ಎರಡನೇದು, ತಿರುಪತಿಗೆಲ್ಲ ಹೋಗೋಕ್ಕಾಗಲ್ಲ ಗುರುಗಳೇ, ನಿಮಗೆ ಗೊತ್ತಿದೆಯಲ್ಲ, ನಮಗೇನೋ ಜಾಬ್ ಹೋಗೋದು ಇದು ನಮಗೆ ಆಗ್ತಾ ಇಲ್ಲ, ನಮ್ಗೆ ಕಷ್ಟ, ಮತ್ತೇನಾದ್ರು ಪರಿಹಾರ ಹೇಳಿ. ಮನೆ ಹತ್ರದಲ್ಲಿ ನಿಮಗೆಲ್ಲರೂ ವೆಂಕಟೇಶ್ವರನ ದೇವಸ್ಥಾನ ಗುರ್ತಿದೆಯಾ? ಮಾರ್ಕ್ ಮಾಡಿ ಇಟ್ಕೊಳ್ಳಿ, ಆಯ್ತಾ? ಈ ಶ್ರಾವಣ ಮಾಸ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ, ಅದರಲ್ಲೂ ವಿಶೇಷವಾಗಿ ಶನಿವಾರಗಳು ಅಥವಾ ಬುಧವಾರಗಳಲ್ಲಿ ಜಾಸ್ತಿ ಹೋಗಿ ಸ್ವಾಮಿಗೆ ಒಂದು ತುಳಸಿಯಲ್ಲಿ ಅರ್ಚನೆ ಮಾಡಿಸ್ಕೊಂಡು ಮಾಡ್ಕೊಂಡು ಬನ್ನಿ. ಅದು ಆಗಲ್ವಾ? ಈ ವಿಡಿಯೋ ಎಂಡಲ್ಲಿ ನಾನು ವಿಶೇಷವಾಗಿ ವೆಂಕಟೇಶ್ವರನ ಒಂದು ಸ್ತೋತ್ರಗಳನ್ನು ಹೇಳ್ತೇನೆ. ಪ್ರತಿನಿತ್ಯ ಅದನ್ನು ಪಠನೆ ಮಾಡಿ. ಶ್ರಾವಣ ಮಾಸ ನಡೀತಾ ಇದೆ, ಬೆಳಗ್ಗೆ ಸಾಯಂಕಾಲ ಆ ಸ್ತೋತ್ರವನ್ನು ಕೇಳ್ತಾ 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 ಅದನ್ನ ಬಾಯಾಟ್ ಮಾಡ್ಕೊಳ್ಳಿ, ಅದನ್ನು ಹೇಳಲಿಕ್ಕೆ ಟ್ರೈ ಮಾಡಿ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ದಂಗೆ ಹೇಳಬೇಕು, ವ್ಯಾಕರಣ ಶುದ್ಧವಾಗಿ ಹೇಳಬೇಕು, ಆಯ್ತಲ್ವಾ? ಸೊ ಅದರಿಂದ ಆ ಥರ ಒಂದು ಇದು ಮಾಡಿ. ಅದು ಆಗಲಿಲ್ಲ ಅಂದ್ರೆ ಮಕರ ರಾಶಿಯವರಿಗೆ ವಿಶೇಷವಾಗಿ ನಾವೇ ವೆಂಕಟೇಶ್ವರನ ಆರಾಧನೆ ನಿಮಗೋಸ್ಕರ ಮಾಡ್ತಾ ಇದ್ದೇವೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ವಿಶೇಷವಾದ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ. ಈಗ ಯಾವ ಮಾಸ? ಶ್ರಾವಣ ಮಾಸ, 9ನೇ ತಾರೀಕು, ಆಗಸ್ಟ್ 9ನೇ ತಾರೀಕು ಶನಿವಾರ, ಶ್ರಾವಣ ಶನಿವಾರ. ಸೊ ಶ್ರಾವಣ ಮಾಸ ಶನಿವಾರ ಬಹಳ ವಿಶೇಷ ಅಲ್ವೇ? ಸೊ ಶ್ರಾವಣ ಶನಿವಾರದ ದಿವಸ ಹುಣ್ಣಿಮೆ ಬಂದಿದೆ ಈ ಬಾರಿ. ಸೊ ಶ್ರಾವಣ ಶನಿವಾರ ಹುಣ್ಣಿಮೆ ಆದ್ರಿಂದ ನಮ್ಮ ಒಂದು ಯಾಗಶಾಲೆಯಲ್ಲಿ ಈ ಬಾರಿ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡಿ ಬಹಳ ಪ್ರಮುಖವಾಗಿ ಈ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಸಹ ಸಂಕಲ್ಪ ಸೇವೆಯನ್ನು ಕೊಡ್ತಾ ಇದ್ದೇವೆ ಧಾರಣೆ ಮಾಡ್ಕೊಳ್ಳೋಕೆ. ಸೊ ಶ್ರಾವಣ ಆಗಸ್ಟ್ 9ನೇ ತಾರೀಕು ಶ್ರಾವಣ ಮಾಸ ಶನಿವಾರ, ಶ್ರಾವಣ ಶನಿವಾರ ಹುಣ್ಣಿಮೆ. ಸೊ ವೆಂಕಟೇಶ್ವರನ ಒಂದು ಆರಾಧನೆ, ವೆಂಕಟೇಶ್ವರ ಹೋಮವನ್ನು ಮಾಡಿ ಈ ವಿಶೇಷವಾದ ಕ್ಯಾಪ್ ಹಾಕಿರ್ತಕ್ಕಂಥ ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಎಷ್ಟೇ ಅಲ್ಲ, ನಾನು ಆಗಲೇ ಹೇಳಿದಂತೆ ಬಹಳ ಪ್ರಮುಖವಾಗಿ ಹಯಗ್ರೀವ ಸ್ವಾಮಿಯ ಒಂದು ಹೋಮವನ್ನು ಸಹ ಮಾಡ್ತಾ, ಯಾಕೆಂದ್ರೆ ಅವತ್ತು ಹಯಗ್ರೀವ ಜಯಂತಿ. ಸೊ ಹಯಗ್ರೀವ ಜಯಂತಿ ಇರೋದ್ರಿಂದ ಹಯಗ್ರೀವ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಹಯಗ್ರೀವ ಜಯಂತಿ, ಹಯಗ್ರೀವ ಸ್ವಾಮಿ ಹೋಮ ಹಾಗೂ ಅದರಲ್ಲಿ ಅಭಿಮಂತ್ರಿತ ಕೃಷ್ಣ ತುಳಸಿ ಮಾಲೆ ಅಂತಂದ್ರೆ ನಿಮಗೆ ಅದನ್ನು ಧಾರಣೆ ಮಾಡಿಕೊಂಡಾಗ ನೆನಪಿನ ಶಕ್ತಿಯಲ್ಲಿ ತುಂಬ ಚೆನ್ನಾಗಿ ಕೆಲಸ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯೆ, ನಿಮ್ಗಾಗ್ಲಿ ನಿಮ್ಮ ಮಕ್ಕಳಾಗ್ಲಿ ಓದ್ತಾ ಇದ್ದಾರೆ, ಒಳ್ಳೆ ವಿದ್ಯೆ ಬರಬೇಕು ಅಂದರೆ ಹಯಗ್ರೀವ ಸ್ವಾಮಿಯ ಒಂದು ಜಯಂತಿ, ಹಯಗ್ರೀವ ಜಯಂತಿ ಎಂದು ನಾವು ಹಯಗ್ರೀವ ಹೋಮವನ್ನು ಮಾಡಿ ಒಂದು ಕೃಷ್ಣ ತುಳಸಿಯನ್ನು ಅಭಿಮಂತ್ರಣೆ ಮಾಡಿ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ವೆಂಕಟೇಶ್ವರ ಸ್ವಾಮಿ ಶ್ರಾವಣ ಶನಿವಾರ ಹುಣ್ಣಿಮೆನೂ ಆಗಿರೋದ್ರಿಂದ ವೆಂಕಟೇಶ್ವರ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಸರ್ಪದೋಷ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಸಹ ಈ ಕೃಷ್ಣ ತುಳಸಿ ಮಾಲೆ ಎನರ್ಜೈಸ್ ಆಗಿರುತ್ತೆ. ಅಷ್ಟೇ ಅಲ್ಲ, ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನವರಿಗೆ ಸಂತಾನ ವಿಚಾರದ ಅನುಕೂಲವಾಗಬೇಕು ಅಂತ ನಾವು ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಈ ಒಂದು ವಿಶೇಷವಾದ ಕೃಷ್ಣ ತುಳಸಿ ಅಭಿಮಂತ್ರಣೆ ಆಗಿರುತ್ತೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ನವಗ್ರಹ ಶಾಂತಿ ಹೋಮ, ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ, ಹೀಗೆ ವಿಶೇಷವಾಗಿರ್ತಕ್ಕಂಥ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಸೊ ಎಲ್ಲ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಾವು ಪ್ರತಿಯೊಬ್ಬರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಸಹ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ಒಂದು ಕಂಕಣ ದಾರವನ್ನು ಸಹ ಕಳಿಸ್ಕೊಡ್ತೇವೆ. ರಾಖಿ ಹಬ್ಬ ಅಲ್ವಾ, ಸೊ ಒಂದು ಕಂಕಣ ದಾರವನ್ನು ಕಳಿಸ್ಕೊಡ್ತೇವೆ ಕೈಲಿ ಕಟ್ಕೊಳ್ಳೋಕ್ಕೋಸ್ಕರವಾಗಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಶ್ರಾವಣ ಶನಿವಾರ ಹುಣ್ಣಿಮೆ ಬೆಳಗ್ಗೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾನೇ ಸಂಕಲ್ಪ ಮಾಡ್ತೇನೆ. ಶ್ರಾವಣ ಶನಿವಾರ ಹುಣ್ಣಿಮೆ ಎಂದು ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಆರಾಧನೆಯನ್ನ ಹಾಗೂ ಬಹಳ ಪ್ರಮುಖವಾಗಿ ಹಯಗ್ರೀವ ಸ್ವಾಮಿಯ ಆರಾಧನೆಯನ್ನ, ನಾಗಾರಾಧನೆ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನ ಎಲ್ಲದನ್ನು ನಾವೆಲ್ಲ ಸೇರಿ ಮಾಡೋಣ. ನೀವೆಲ್ಲ ಲೈವಲ್ಲಿ ನೋಡಿ, ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಸಂಕಲ್ಪ ಸೇವೆಗೆ ಹೆಸರು ಬೇಗ ಕೊಟ್ಕೊಳ್ಳಿ. ಸ್ಕ್ರೀನ್ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ ಹಾಗೂ ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೇದಾಗಲಿ. ಪ್ರತಿಯೊಬ್ಬರಿಗೂ ಈ ಒಂದು ವಿಚಾರವನ್ನು ತಿಳಿಸಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವೆಂಕಟೇಶ್ವರಾಯ ನಮಃ. ಹರಿ ಓಂ. ವೆಂಕಟೇಶೋ ವಾಸುದೇವಃ ಪ್ರದ್ಯುಮ್ನೋ ಮಿತವಿಕ್ರಮಃ ಸಂಕರ್ಷಣೋ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಓಂ ಜನಾರ್ದನಃ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತಾ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ. ಓಂ ಗೋವಿಂದೋ ಗೋಪತಿಃ ಕೃಷ್ಣಃ ಕೇಶವೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣ ಅಧೋಕ್ಷಜಃ. ಓಂ ಶ್ರೀಧರಃ ಪುಂಡರೀಕಾಕ್ಷಃ ಸರ್ವದೇವಸ್ತುತೋ ಹರಿಃ. ಶ್ರೀನೃಸಿಂಹೋ ಮಹಾಸಿಂಹಃ ಸೂತ್ರಕಾರಃ ಪುರಾತನಃ. ಓಂ ರಮಾನಾಥೋ ಮಹೀಭರ್ತಾ ಭೂಧರಃ ಪುರುಷೋತ್ತಮಃ ಚೋಲಪುತ್ರಃ ಪ್ರಿಯಃ ಶಾಂತೋ ಬ್ರಹ್ಮಾದೀನಾಂ ವರಪ್ರದಃ. ಓಂ ಶ್ರೀನಿಧಿಃ ಸರ್ವಭೂತಾನಾಂ ಭಯಕೃದ್ಭಯನಾಶನಃ ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈಕಮೋಚಕಃ. ಓಂ ಭೂತಾವಾಸೋ ಗಿರಾವಾಸಃ ಶ್ರೀವಾಸಃ ಶ್ರಿಯಃ ಪತಿಃ ಅಚ್ಯುತಾನಂತ ಗೋವಿಂದೋ ವಿಷ್ಣುರ್ವೆಂಕಟನಾಯಕಃ. ಓಂ ಸರ್ವದೈವೈಕಶರಣಂ ಸರ್ವದೈವೈಕದೈವತಂ ಸಮಸ್ತದೇವಕವಚಂ ಸರ್ವದೇವಶಿಖಾಮಣಿಃ. ಹರಿ ಓಂ.
ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ.